मुझे कौन भी नहीं, मैं बेवा है, बुढ़ी इंसान नहीं, मैं क्या नहीं, खाना नहीं। दो नोटिस आई, मैं नोटिस को मैं क्या करेंगे?
ನಾವು ವಾಸವಾಗಿರೋದೆಲ್ಲೇ? ನಾವು ಬಂದ್ರೆ ಬೀದಿಗೆ ಬರ್ತೇವೆ.
ಬುಲ್ಡೋಜರ್ ಮುಂದ್ ಅಡ್ಡ ಬೀಳ್ತೀವಿ, ನಮ್ಮನ್ನ ಕೊಂದು ಅವ್ರ ಜಾಗ ಕಿತ್ಕೊಂಡು ಹೋಗ್ಲಿ. ನಮ್ಗೆ ಜಾಗನೂ ಬೇಡ, ನಮ್ಮ ಜನ್ಮನೂ ಬೇಡ.
ನಮಸ್ಕಾರ ರೀ. ನಮ್ಮ ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಬೆಳ್ಳಟ್ಟಿ ಗ್ರಾಮದ ನೆಹರು ನಗರದ APMC ಜಾಗದಾಗ alemari ಹಿಂದುಳಿದ ಸಮುದಾಯಗಳು ಸುಮಾರು 50 ವರ್ಷದಿಂದ ಬದುಕು ಕಟ್ಕೊಂಡಾರ. ಈ ಜಾಗದಾಗ ಹರಿಜನ, ಗೊಂದಲಿ, ಕುರುಬ ಸಮುದಾಯದ ತಲಾ 3, ಮರಾಠ ಸಮುದಾಯದ್ದು 6, ಮುಸ್ಲಿಂ ಸಮುದಾಯದ್ದು 4, ಅಕ್ಕಸಾಲಿಗ ಸಮುದಾಯದ್ದು 1 ಕುಟುಂಬ ಸೇರಿದಂತೆ ಒಟ್ಟು 19 ಕುಟುಂಬಗಳು ಅದಾವ. ಇಲ್ಲಿ 70ಕ್ಕೂ ಹೆಚ್ಚು ಜನ ವಾಸ ಮಾಡ್ತಿದ್ದಾರೆ. ಆದರೆ ಈಗ ಈ ಕುಟುಂಬಗಳಿಗೆ APMCಯಿಂದ ಜಾಗ ಖಾಲಿ ಮಾಡ್ರಿ ಅಂತ ಹೇಳಿ ನೋಟಿಸ್ ಕೊಟ್ಟಾರ. ಹೀಗಾಗಿ ಆ ಜನರಿಗೆ ದಿಕ್ಕೇ ಕಾಣ್ತಿಲ್ಲ.
ನೋಡ್ರಿ, ಈಗ ಇದು ಬೆಳ್ಳಟ್ಟಿ ಗ್ರಾಮದಲ್ಲಿ ಇವತ್ತು ನಾನು ಅದನಿ. ಬೆಳ್ಳಟ್ಟಿ ಗ್ರಾಮದಲ್ಲಿ ಈಗ ಸುಮಾರು 60 ವರ್ಷದಿಂದ ಈಗ ಈ ಜಾಗದಲ್ಲಿ ವಾಸವಿದ್ದಿರ್ತಕ್ಕಂಥ ಜನಗಳು ಅಂದರೆ ಗೊಂದಲಿಗ ಸಮಾಜಗಳು ಇರ್ಬೋದು, ಆಮೇಲೆ ಮೋಡ್ಕೇರ ಸಮಾಜ ಇದೆ ಇಲ್ಲಿ, ಆಮೇಲೆ SC ಸಮಾಜ ಅಂದರೆ ಮಾದಿಗ ಸಮಾಜ ಇದೆ, ಬೇರೆ ಬೇರೆ ರೀತಿಯ ಸಮಾಜಗಳು, ಮುಸ್ಲಿಂ ಸಮಾಜ ಇದೆ, ಜೊತೆಗೆ ಕುರುಬ ಸಮಾಜ ಇದೆ, ಹಿಂದುಳಿದ ಸಮಾಜಗಳಿದೆ, ಅನೇಕ ಸಮಾಜಗಳು ಇಲ್ಲಿ ಒಂದು 20 ಕುಟುಂಬಗಳು ಈ ಜಾಗದಲ್ಲಿ ವಾಸವಾಗಿರೋದು ಸುಮಾರು 60 ವರ್ಷಗಳಿಂದ. ಅವರೇ ಹೇಳ್ತಾರ, ನಮ್ಮ ತಂದೆ ಇಲ್ಲೇ ತೀರ್ಕೊಂಡ್ರು, ನಮ್ಮ ಕಾಕ ತೀರ್ಕೊಂಡ್ರು, ನಮ್ಮ ದೊಡ್ಡಪ್ಪ ತೀರ್ಕೊಂಡ್ರು, ಅಣ್ಣ ತೀರ್ಕೊಂಡ್ರು, ಎಲ್ಲರೂ ತೀರ್ಕೊಂಡ್ರು ಇಲ್ಲೇ ಇದೇ ಜಾಗದಲ್ಲಿ ಇರ್ತದೆ. ಅಂದರೆ ಒಂದು 2-3 ತಲೆ, ಎರಡು ತಲೆ ಅಂತ ತಲೆಮಾರಂತೂ ಇಲ್ಲಿ ವಾಸವಾಗಿರೋಂಥ ಒಂದು ಸಾಕ್ಷಿಗಳು ಗೊತ್ತಾಗುತ್ತೆ.
ಏನಪ್ಪ ಈಗ ಎರಡು ನೋಟಿಸ್ ಅಂತ ಬಂದಾವ್ರಿ, ಅದು ಕೀಳಂತ ಬಂದಾವು. ನಾವು ನನಗಂತೂ 4 ಮಕ್ಳು ರೀ, ಮೂವರು ಹೆಣ್ಮಕ್ಳು ಅದೀವಿ, ಒಬ್ಬ ಗಂಡ್ಮಗ ಅದಾನ. ದಪ್ಪಿರೋ ಗಂಡ್ಮಗನ ಕರ್ಕೊಂಡು ನಾವು ಜೀವನ ಮಾಡಬೇಕು. ನೀನು ಕಿತ್ಕೊಂಡು ಹೋಗಂತಂದ್ರೆ ಎಲ್ಲಂತ ಹೋಗಬೇಕು, ಎಲ್ಲಂತಿಲ್ಲ. ಈಗ ಎರಡನೇ ನೋಟಿಸ್ ಮೂರನೇ ನೋಟಿಸ್ ಬಂತಪ್ಪ ಅಂದ್ರೆ ಎಲ್ಲಂತ ಹೋಗ್ಬೇಕು, ಎಲ್ಲಂತಿಲ್ಲ. ಕಾಲಿಲ್ಲದ ಒಂದು ಮುದುಕ ಒಂದು ಐತ್ರಿ, ಅದಕ್ಕೆ ಕರ್ಕೊಂಡು ಎಲ್ಲಂತ ಹೋಗ್ಬೇಕು, ಎಲ್ಲಂತಿಲ್ಲ ಅಂತ ದಿಕ್ಕೇ ಹರಿವಲ್ದು. ದೇವ್ರ ಮ್ಯಾಗ ಭಾರ ಹಾಕಿ ಸುಮ್ಮನೆ ನಿಂತು ಅದ್ರಾಗ ಮಾತಾಡಕ್ಕೆ ಕುಂತೇವಿ. ಏನಪ್ಪ ಏನರ ಒಂಚೂರು ಸರ್ಕಾರದಿಂದ ಒಂಚೂರು ಏನರ ಅವಕಾಶ ಮಾಡಿಕೊಡ್ಬೇಕು ಅಂತಂದು ನಾನು ನಿಮ್ಮ ಕಡೆ ಅನುಮತಿಸಿ ಹೇಳ್ತಾ ಇದ್ದೀನಿ. ಏನಪ್ಪ ನಮ್ಮ ಕಡೆ ಅಂತೂ ಯಾವುದು ಇವತ್ತು ದುಡಿಬೇಕು, ನಾಳೆ ತಿನ್ನಬೇಕು. ಏನಪ್ಪ ಇವತ್ತು ಹೋಗ್ಲಿಕ್ಕಪ್ಪ ಅಂದ್ರೂ ನಮ್ಮ ಹೊಟ್ಟೆ ಜೀವನ ನಡೆಯೋದಿಲ್ಲ. ಅಂಥದ್ರಾಗ ಹೊರಗೆ ಹೋಗಿ ನಮ್ಗೆ ಜಾಗ ತಗೊಳ್ಳೋದು ನಮ್ಗೆ ಯೋಗ್ಯತೆ ಇಲ್ಲ. ನಾವು ಎಲ್ಲಿ ತಗೋಬೇಕು ಎಲ್ಲಿಲ್ಲ ಅಂತ ನಮ್ಗೆ ಯಾವುದು ಗೊತ್ತಾಗ್ತಿಲ್ಲ. ಇದ್ರಾಗ ನೀವ ಒಂಚೂರು ಏನರ ಸರ್ಕಾರದಿಂದ ನಮ್ಗೆ ಏನರ ಮಾಡಬೇಕು, ಏನರ ಹೇಳಬೇಕು ಅಂತ ಅನ್ನೋದು ನಾನು ಇಷ್ಟ ನಿಮ್ಮಲ್ಲಿ ನಾನು ಕೇಳ್ಕೊಂತೀನಿ.
ಕೆಲಸ ಏನು ಮಾಡ್ತಿರ್ಬೇಕು?
ನಾವು ವ್ಯಾಪಾರ ಮಾಡ್ತೇವ್ರಿ, ಹ್ಞೂ ರೀ, ಭಾಂಡೆ ಸಾಮಾನು ವ್ಯಾಪಾರ ಮಾಡ್ತೀವಿ.
ಬಂಡೆ ಸಾಮಾನು ವ್ಯಾಪಾರ ಮಾಡ್ತೀರಿ?
ಎಲ್ಲ ಒಂದಂತೆ ಇವತ್ತು ಹೋಗ್ಲಿಕ್ಕಪ್ಪ ಅಂದ್ರೆ ಒಟ್ಟಿಗೆ ಕೂಳಿ ಇರೋಂಗಿಲ್ಲ ರೀ, ಹಂಗೆ ಮಕ್ಕೊಂತೀವಿ.
ಹಳ್ಳಿ ಹಳ್ಳಿ ಮ್ಯಾಗ ಹೋಗ್ತೀರಿ?
ಮಕ್ಕಳು ಕಣ್ಣು ನಾಲ್ಕು ನಾಲ್ಕು ಮಕ್ಕಳು ಅದಾವೆ ರೀ. ಹೆಂಗಂತ ಜೀವನ ಸಾಗಿಸ್ಬೇಕು ಎಂತಿಲ್ಲ. ಹೊರಗಡೆ ಹೋಗಿ ರೊಕ್ಕ ತೊಗೊಂಡು ಮನೆ ತೊಗೊಳೋದನ್ನು ಆಗೋದಿಲ್ಲ, ಏನಿಲ್ಲ. ಹೆಂಗಂತ ಹೋಗಿ ಮುಂದಿಂದು ಹೆಂಗೆ ರೀ ನಮ್ಮದು ಹೆಂಗಿಲ್ಲ. ಭಾಳ ವರ್ಷ ಆತು ನಾವು ಇದ್ದು.
ಶಿರಹಟ್ಟಿ ತಾಲೂಕು ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದಿಂದ ಈ ನೋಟಿಸ್ ಕಳಿಸ್ಯಾರ. ಒಂದು ವೇಳೆ ಜಾಗ ಖಾಲಿ ಮಾಡಲಿಲ್ಲ ಅಂದ್ರೆ ಬಲವಂತವಾಗಿ ಖಾಲಿ ಮಾಡಿಸ್ತೀವಿ ಅಂತ ಬೆದರಿಕೆ ಒಡ್ಡ್ಯಾರ. ಹಿಂಗಾಗಿ ಇಲ್ಲಿ ಮಂದಿಗೆ ಹೆದರಿಕೆ ಚಾಲು ಆಗೈತಿ. ಇಲ್ಲಿರುವ ಕುಟುಂಬಗಳಲ್ಲಿ ವಯಸ್ಸಾದವರೇ ಜಾಸ್ತಿ ಅದಾರ. ಅವರ ಮಕ್ಕಳು ದುಡಿಯಕ್ಕಂತ ಬೇರೆ ಕಡೆ ಹೋಗ್ಯಾರ. ಇನ್ನು ಕೆಲವರಿಗೆ ನೋಡಿಕೊಳ್ಳೋರೇ ಇಲ್ಲ. ಕೆಲವರು ಆರಾಮ್ ತಪ್ಪಿ ಊಟಕ್ಕೂ ಇಲ್ಲದಂಥ ಪರಿಸ್ಥಿತಿ ಐತಿ.
मुझे कौन भी नहीं, मैं बेवा है, बुढ़ी इंसान नहीं, मुझे क्या नहीं, खाना नहीं, मुझे कौन भी नहीं, मैं बेवा है, खुदा अकेला है, जीवन में अकेली है, मेरा सहारा कौन नहीं, खुदा का सहारा है मुझे। मुझे उकारो करो, दो नोटिस आई, मैं नोटिस को मैं क्या करेंगे? वो बोलो मुझे क्या करें, कभी इनको नहीं करो मुझे, मेरा हम खाओ, अल्लाह तुम्हारा राम देंगे, या अल्लाह तू है बाका तुम्हें अल्लाह से याद कर तुम्हें कि बाबा मुझे कौन कौन सा सहारा नहीं, मुझे मैं बेवा है, अकेली है मैं, मेरा सहारा खुदा अकेला है। या अल्लाह क्या बोले बाबा, अब मैं उपाय जाकर तो मैं कहाँ जान दे, मेरा सहारा नहीं देखो।
आपका बेटा बेटे है क्या?
को एक बेटी है, मर्द घर में है।
ವರ್ಷದಿಂದ ಅದೀವ್ರಿ.
ಹ್ಞೂ
60 ವರ್ಷ ಇದ್ರು ನಮ್ಮ ಬಡವ್ರಿಗೆ ಈಗ ಜಾಗ ಅಲ್ದರ್ಗೆ ನಮ್ಗೆ ಕಿತ್ಕೊಂಡ್ ಹೋಗಂತ ಬಂದ್ರ ಲೀಟರ್ ಕೊಟ್ಟಾರ್ರಿ.
ಹ್ಞೂ
ಅವ್ರು ಕೀಳ್ರಿ ಕೀಳ್ರಿ ಅಂತ ಲೀಟರ್ ಕೊಟ್ಟಾರ. ನಾವು ಕಿತ್ಕೊಂಡ್ ಈಗ ಎಲ್ಲಿ ಹೋಗ್ಬೇಕು?
ಹ್ಞೂ ಹ್ಞೂ
ನಮಗ್ ಏನ್ ಜಾಗ ಇಲ್ಲ ಎಲ್ಲಿ ಹೋಗಾಕ. ನಮಗ್ ಜಾಗ ಹಿಡಿದ್ ಮನಿ ಹಾಕ್ಸ್ಕೊಳ ಏಗ್ತಾ ಇಲ್ಲ.
ಹ್ಞೂ
ವಯಸ್ಸು ಹೋದಾರ ನಾವು, ನಮ್ಗೆ ಎಲ್ಲಿ ಗೇಣ್ ಜಾಗ ಇರ್ಲಿ. ಪಂಚಾಯತಿಗೆ ಏನು ನಮಗ್ ಕೊಟ್ಟಿಲ್ಲ.
ಎಲ್ಲ ನಿಮ್ಮ ರೇಷನ್ ಕಾರ್ಡು?
ರೇಷನ್ ಕಾರ್ಡ್ ಐತ್ರಿ, ರೇಷನ್ ಕೊಡ್ತಾರ, ರೇಷನ್ ಕೊಡಲ್ಲ ಅನ್ನಲ್ಲ.
ಹ್ಞೂ
ಮತ್ತೆ ಈ ವೃದ್ಧಾಪ್ಯದ 800 ರೂಪಾಯಿ ಅದು ಬರ್ತೈತಿ, ಗೌರ್ಮೆಂಟಿಂದ ಬರ್ತೈತಿ, ಅದಕ್ಕಿಲ್ಲ ಅನ್ನಂಗಿಲ್ಲ ನಾವು. ಅದನ್ನ ಕೊಡ್ತಾರ್ರಿ.
ವೋಟ್ರ್ ID ಐತ್ರಿ?
ಹಾಂ ಅವ್ರಿ.
ವೋಟರ್ ID ಐತ್ರಿ?
ಹ್ಞೂ ಹ್ಞೂ ಐತ್ರಿ. 60 ವರ್ಷನ ಆಗೈತ್ರಿ.
60 ವರ್ಷ ಆಯ್ತು.
ಹ್ಞೂ 60 ವರ್ಷ ಆಯ್ತು.
ಈಗ 60 ವರ್ಷದ ಈಗ ಲೆಟರ್ ಏನಂತ ಕೊಟ್ರು ನಿಮ್ಗೆ ಅವರು?
ಈಗ 1 ಲೀಟರ್ನ್ಯಾಗ 7 ದಿನದಾಗ ಕೀಳ್ಬೇಕಂತ ಕೊಟ್ಟಿದ್ರಿ.
ಹಾಂ,
1 ಲೀಟರ್ ಕೊಡ್ಬೇಕಾದ್ರ 5 ದಿನದಾಗ ಕೀಳ್ಬೇಕಂತ ಕೊಟ್ಟಾರ.
ಹ್ಞೂ ಹ್ಞೂ
ಮತ್ತು ಮುಂದೆ ಕೊಡೋ ಲೀಟರ್ ಕೊಡಕ್ಕೆ ಬರ್ತೀವಲ್ಲ, ಅವಾಗೆಲ್ಲ ನಿಮ್ದು ಎತ್ತ ಅಂಗಡಿ ಆಕೈತಿ ಅಂತ ಕೊಟ್ಟಾರ್ರಿ.
ಯಾಕೆ ಕೀಳ್ಬೇಕಂತ ಕೊಟ್ಟಾರ?
ಹ್ಞೂ, ಯಾಕೆ ಕೀಳ್ಬೇಕು? ಕೀಳ್ರಿ ನೀವು, ಜಾಗ ಬಿಡ್ರಿ.
ಅಲ್ಲ, ಜಾಗ ಯಾವ್ದಂತ ನಿಮ್ಮ?
ಅವ್ರದಂತ್ರಿ, ನಮ್ದಿದು ಜಾಗ.
ಯಾರು ಕೊಟ್ಟವ್ರು? ಯಾರು?
ಅವರು ಸೊಸೈಟಿಯವ್ರಿ,
ಸೊಸೈಟಿ.
ಸೊಸೈಟಿ ಅವರು ಅಂದ್ರೆ APMC ಅವ್ರು ಕೊಟ್ಟಾರ.
ಸೊಸೈಟಿಯವ್ರು ಕೊಟ್ಟಾರ. ಹಾಂ, ಕೊಟ್ಟಾರ್ರಿ.
ಹಾಂ
ಅವ್ರು ಕೊಟ್ರೆ ಕೀಳ್ ಕೀಳನ್ ನಮ್ಗೆ ಕೀಳಕ್ ಆಗಲ್ಲಪ್ಪ. ನಾವು ಮಳೆಗಾಲದಾಗ ಎಲ್ಲಿ ಹೋಗೋಣ?
ಹಾಂ ಹ್ಞೂ
ಈ ಜಾಗ ಬಿಟ್ಟು ಎಲ್ಲಿ ಹೋಗೋಣ ನಾವು? ನಮ್ಗೆ ಎಲ್ಲಿ ಗೇಣ್ ಜಾಗ ಇಲ್ಲ. ಪಂಚಾಯತಿಯವ್ರು ಎಲ್ಲಾರ ಕೊಡ್ಲಿ ನಮ್ಗೆ, ಅವತ್ತ ನಾವು ಕೀಳ್ತೀವಿ ಜಾಗನ.
ಹ್ಞೂ ಹ್ಞೂ.
ಅಲ್ಲಿ ಮಟ ನಾವು ಕೀಳೋದಿಲ್ಲ.
ಸರ್, ನಾವು ಹುಟ್ಟಿ ಬೆಳೆದದ್ದು ಇದೇ ಊರ. ನಾವು ಹುಟ್ಟಿದ್ದು ಇಲ್ಲೇ, ನನ್ನ ಎಜುಕೇಷನ್ 7th mutton ಇಲ್ಲೇ ಮುಗಿದಿದೆ. ನಮ್ಮ ತಾಯಿಯವ್ರ ಕಾಲದಾಗಿಂದನೂ ಇಲ್ಲೇ ಇದ್ದೀವಿ. ನಮ್ಮ ದೊಡ್ಡಪ್ಪವರು ಇಲ್ಲೇ ತೀರ್ಕೊಂಡ್ರು, ನಮ್ಮ ತಾಯಿಯವರು ಇಲ್ಲೇ ತೀರ್ಕೊಂಡ್ರು, ನಮ್ಮ ಅಣ್ಣಾರು ತೀರ್ಕೊಂಡ್ರು, ನಾಲ್ಕನೇ ತೀರ್ಕೊಂಡು. ನಮ್ಮ ತಂದೆಗೆ ಈಗ ಪ್ಯಾರಲೈಸಸ್ ಆಗಿದೆ. ಇವಾಗ ಇವರು 2 ನೋಟಿಸ್ ಕೊಟ್ಟಿದ್ದಾರೆ. ಕೀಳು ಅಂತಂದರೆ ನಾವು ಎಲ್ಲಿಗೆ ಹೋಗೋಣ? ಆ ಮುದುಕನ ಕಟ್ಕೊಂಡು ಹೋಗು ಅಂತಂದ್ರೆ ಎಲ್ಲಿಗೆ ಹೋಗ್ಬೇಕು?
ನೋಟಿಸ್ ಕೊಟ್ಟವ್ರು ಯಾರು ನಿಮ್ಗೆ?
ನೋಟಿಸ್ ಕೊಟ್ಟವರು ತಲ ಇವ್ರಿ ಸೊಸೈಟಿಯವರು, ಹುಟ್ಟುವಳಿ ಅಂತೇಳಿ ಸೊಸೈಟಿ ಇದೆ ಸರ್, ಅವ್ರು ಕೊಟ್ಟಿದ್ದಾರೆ. ಒಂದನೇ ನೋಟಿಸ್ ಒಳಗೆ ಏನು ಮೆನ್ಷನ್ ಮಾಡಿದ್ದಾರೆ ಅಂತಂದರೆ 7 ದಿನದೊಳಗೆ ನೀವು ಕೀಳಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಮತ್ತು ಎರಡನೇ ನೋಟಿಸ್ ಕೊಟ್ಟಿದ್ದಾರೆ, ಅದರೊಳಗೆ 5 ದಿನದೊಳಗೆ ನೀವು ಕೀಳಬೇಕು ಅಂತ ನೋಟಿಸ್ ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ. ನಮಗೆ ಕೀಳು ಅಂತಂದರೆ ಎಲ್ಲರೂ ಇಲ್ಲಿ ಇರೋದು ಅಂತಂದರೆ ಕುರುಡ್ರು, ಕುಂಟ್ರು, ಮುದುಕರು, ಕಣ್ಣು ಕಾಣೋರು ಇದ್ದಾರೆ, ಕಣ್ಣು ಕಾಣಲಾರ್ದವ್ರು ಇದ್ದಾರೆ, ಎಲ್ಲರನ್ನೂ ಕಟ್ಕೊಂಡು 7 ಅಂತಂದರೆ 19 ಮನೆ ಇದಾವೆ ಸರ್. 7 ಅಂತಂದ್ರೆ ಎಲ್ಲಿಗೆ ಹೋಗ್ಬೇಕು ನಾವು? ನಾವು ವಾಸವಾಗಿರೋದು ಎಲ್ಲೇ? ನಾವು ಬಂದರೆ ಬೀದಿಗೆ ಬರ್ತೇವೆ, ಇಲ್ಲ ಬೀದಿಗೆ ರೋಡಲ್ಲಿ ಕುತ್ಕೊಂಡು ಬೇಕಾದ್ರೆ ನಾವು ನಡೋ ಸ್ಟ್ರೈಕ್ ಬೇಕು, ರೋಡ್ ಸ್ಟ್ರೈಕ್ ಮಾಡೋ ಸ್ಟ್ರೈಕ್ ಮಾಡ್ತೇವೆ. ಅದಕ್ಕೆ ನಾವು ಅಭ್ಯಂತರ ಇಲ್ಲ. ನಾವು ಹೇಳ್ತಿರೋದಿಷ್ಟೇ, ನಮ್ಗೆ ಇರೋಷ್ಟು ದಿನ ವಾಸವಾಗಿರೋಕ್ಕೆ ಒಂದು ವ್ಯವಸ್ಥಿತ ಒಂದು ಜಾಗ ಕೊಡಿ, ವ್ಯವಸ್ಥಿತ ಜಾಗ ಕೊಟ್ಟು ನಮ್ಮನ್ನು ಇಲ್ಲಿಂದ ಕೀಳಿಸಿ, ಅಲ್ಲಿವರೆಗೂ ನಾವು ಕೇಳಲ್ಲ.
ಈ ಸರ್ಕಾರಿ ಜಾಗದಾಗ ಒಂದು ಸಂಸ್ಥೆಯವರು, ಒಂದು ಒಕ್ಕ ಏನೋ APMC ಅವರು ಅಥವಾ ಬೇರೆ ಸಂಘ ಏನೋ ಸೊಸೈಟಿಯವರು, ಇದು ನಮ್ಮ ಜಾಗ, ಈ ಜಾಗದಿಂದ ನೀವು ಎದ್ದು ಹೇಳ್ರಿ, ಈ ಜಾಗದಾಗ ನಿಮ್ಗೆ ಇರಕ್ಕೆ ಹಕ್ಕಿಲ್ಲ ಅಂತಕ್ಕಂಥ ಹೇಳ್ತಕ್ಕಂಥ ಇದು ಒಂದು ಹೇಳಿ ಅವ್ರಿಗೆ ನೋಟಿಸ್ ಕಳಿಸ್ಯಾರ. ಅಂದ್ರೆ ನೋಟಿಸು 60 ವರ್ಷ ಇಲ್ಲದೆ ಇರ್ತಕ್ಕಂಥದ್ದು ಇವತ್ತು ಇದ್ದಕ್ಕಿದ್ದ ಹಾಗೆ ಒಂದು ತಿಂಗಳಲ್ಲಿ ಒಂದು 2 ನೋಟಿಸ್ ಕಳಿಸ್ತಾರಂತಂದ್ರೆ ಆ ಕುಟುಂಬಗಳು ಎಲ್ಲಿಗೆ ಹೋಗ್ಬೇಕು? ಅಂದ್ರೆ ಆ ಕುಟುಂಬಗಳು ಹೋಗ್ಬೇಕಾದ್ರೆ ಇವರು ಪಂಚಾಯತಿ ಸಂಬಂಧಪಟ್ಟ ಇಲಾಖೆ ಜೊತೆಗೆ ಒಂದಿಷ್ಟು ಚರ್ಚೆಗಳು ಮಾಡ್ಕೊ, ಇವ್ರವ್ರು ಚರ್ಚೆ ಮಾಡ್ಕೊಳ್ಳೋದಲ್ಲ, ಪಂಚಾಯತಿಯವ್ರ ಜೊತೆಗೆ ಚರ್ಚೆ ಮಾಡ್ಕೋಬೇಕು ಇವರು, ಮತ್ತು ತಹಸೀಲ್ದಾರ್ ಜೊತೆಗೆ ಚರ್ಚೆ ಮಾಡ್ಕೋಬೇಕು. ಇವ್ರು ಒಕ್ಕಲೆಬ್ಬಿಸೋದಕ್ಕೆ ಅವ್ರು ಇದನ್ನ ಎಬ್ಬಿಸ್ಬೇಕಾದ್ರೆ ಇವೆಲ್ಲ ಚರ್ಚೆ ಮಾಡ್ಕೊಂಡು ಒಂದು ಕಾನೂನು ರೀತಿ ಅವ್ರು ಎಬ್ಬಿಸುವಂತ ಪ್ರಯತ್ನ ಮಾಡ್ಬೇಕು. ಅದನ್ನು ಬಿಟ್ಟು ಇವರೇ ಸರ್ವಾಧಿಕಾರಿಗಳಾಗಿ, ಇವರೇ ಒಂದು ಪ್ರಭುಗಳಾಗಿ ಬಡ ಕುಟುಂಬಗಳನ್ನ ಇಲ್ಲಿಂದ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾರಲ್ಲ, ಇದು ಆ ಸಮುದಾಯ ಒಂದು ಆ ಬಡ ಕುಟುಂಬಗಳಿಗೆ ಮಾಡ್ತಕ್ಕಂಥ ಒಬ್ಬ ಘನಘೋರವಾದ ಅನ್ಯಾಯ ಇದು.
ಕುಟುಂಬ ಅಂದ್ರೆ ಒಂದು ಇಲ್ಲಿಂದ ಹಿಡಿದ್ವಿ ರೀ, ಇಲ್ಲಿಂದಂದ್ರು 21 19 ಮಂದಿ ಅದೀವಿ ರೀ. ಹ್ಞೂ ರೀ, 19 ಕುಟುಂಬದವ್ರು ಅದೀವಿ.
19 ಕುಟುಂಬ ಇದೆ.
ಅದ್ರಾಗ ರೀ ಫಸ್ಟ್ನಾಗ ಬಂದಿದ್ದು 6 ದಿನ 7 ದಿನ ರೀ, ಒಂದ್ರದಾಗ ಬಂದಿದ್ದು 5 ದಿನ ಅಂತ ಬಂದಿತ್ತು ರೀ. ಹಿಂದೆ ಬರೋದು ಎಷ್ಟು ತಿಂಗಳ ಅಂತಂದು ಒಂದು 2-3 ತಿಂಗಳ ಕೊಟ್ರಪ್ಪ ಅಂದ್ರೆ ಎಲ್ಲಿ ಹೋಗ್ಬೇಕು ನಾವು, ಎಲ್ಲಿಲ್ಲ. ಇನ್ನೊಂದು ಬಂದ್ರಪ್ಪ ಪಂಚಾಯತಿಗೆ ಒಮ್ಮೆ ಒಂದು 2 ಬೇರೆ ಹೋಗಿದ್ವಿ ರೀ.
ಏನಂದ್ರು ಅವರು?
ಪಂಚಾಯತಿಗೆ ಹೋಗಿದ್ದು ಇದು ನಮ್ಮ ಸಂಬಂಧ ಇಲ್ಲ ಅಂತಾರ ಅವ್ರು.
ನಮಗೆ ಸಂಬಂಧ ಪಡಲ್ಲ ಅಂತ.
ಇದು ಸಂಬಂಧ ನಮ್ಗೆ ಪಡಂಗಿಲ್ಲ.
ಮತ್ತೆ ಸರ್ಕಾರಿ ಜಾಗದಾಗ ನಮ್ ಜಾಗ ಕೊಟ್ಟಂತ ಕೇಳ್ಬೇಕಾಯ್ತು ಬೇಡ ನೀವು ಅದನ್ನ.
ಸರ್ಕಾರ ಜಾಗದಿಂತ ಅವ್ರು ಹೋಗಿ ಹೇಳಿದ್ರು, ಹಿಂಗ ಹಿಂಗೆ ಕೇಳಾಕ್ ಬಂದಾರ. ಏನಪ್ಪ ಇದ್ರ ಮತ್ತೆ ನಾವ್ ಎಲ್ಲಂತ ಹೋಗ್ಬೇಕು, ಎಲ್ಲಿಂತಿಲ್ಲ ಅತ್ಲಾಗ, ಏನಪ್ಪ ನೀವ ಏನ್ರ ಒಂಚೂರು ಮಾಡ್ರಿ ಅಂತಂದು ಹೇಳಿದ್ವಿ.
ಅವ್ರು ನಮ್ಗೆ ಸಂಬಂಧ ಇಲ್ಲ ಅಂತ.
ನಮ್ ಸಂಬಂಧ ಇಲ್ಲ ಅಂತ.
ಅವ್ರು ಇಲ್ಲ, ಇನ್ನೊಂದು ಲೀಟ್ರ್ ಕೊಟ್ರೆ ಆತ್ ನೀವು ಕೇಳಬೇಕು ಅಂತ ಅವ್ರು ಅಂದಾರ್ರಿ. ಅವ್ರು ಪಂಚಾಯತಿಯವ್ರಿ.
ನಾವು ಕೇಳಲ್ಲ.
ನಾವು ಕೇಳೋದಿಲ್ಲ. ಈಗ ಅವ್ರ ಜಾಗ ಕೊಡೋ ಮಟ್ಟ ನಾವು ಕೇಳೋದಿಲ್ಲ.
ಯಾವ ಕಾರಣಕ್ಕೂ ಕೇಳಲ್ಲ.
ಹ್ಞೂ, ಕೇಳಲ್ರಿ. ಅವ್ರು ಬಂದು ಅವ್ರು ಕೇಳ್ತೀವಿ ಅಂದ್ರೆ ನಾವು ಕೇಳೋದಿಲ್ಲ. ನಮ್ಮನ್ನ ಅವ್ರು ಅತಿ ಮಿತಿ ಕೇಳ್ತೇವಂದ್ರೆ ಅವ್ರು ನಾವು ಬುಲ್ಡೋಜರ್ ತೊಗೊಂಬಂದು ಕೆಡವ್ತೀವಿ ಅಂದ್ರೆ ಬುಲ್ಡೋಜರ್ ಮುಂದೆ ಅಡ್ಡ ಬೀಳ್ತೀವಿ. ನಮ್ಮನ್ನ ಕೊಂದು ಅವ್ರ ಜಾಗ ಕಿತ್ಕೊಂಡು ಹೋಗ್ಲಿ. ನಮಗೆ ಜಾಗನೂ ಬೇಡ, ನಮ್ಮ ಜನ್ಮನೂ ಬೇಡ.
ಅವ್ರು ಬೇಕಾದ್ರೆ ಬರಲಿ, ಏನೇ ಬರಲಿ, ಬುಲ್ಡೋಜರ್ ಅಥವಾ ಪ್ರತಿಯೊಂದು ಏನೋ ತಂದ್ರೂ ನಾವು ಯಾವುದಕ್ಕೂ ಬಗ್ಗೋದಿಲ್ಲ. ಅದಕ್ಕೆ ಇದರವಾಗಿ ನಿಂದಿರ್ತೀವಿ ಹೊರತು ನಾವು ಈ ಜಾಗ ಬಿಟ್ಟು ನಾವು ಕೇಳೋದಿಲ್ಲ. ಇವು ನಮ್ಮ ಪಂಚಾಯತಿಯವರು ಏನು ಬಂದು ನಮ್ಮನ್ನ ಏನು ಕೇಳಲ್ಲ.
ಹಾಂ ಹಾಂ
ಯಾಕಂದ್ರೆ ನಮ್ಮ ಅಂದ್ರೊಳಗೆ ಬರಲ್ಲ ಸರ್ ಅಂತ ಸ್ವಚ್ಛವಾಗಿ ಹೇಳ್ತಾರೆ. ಹೌದಾ? ತದನಂತರ ಬಂದಿರೋ ನಮ್ಗೆ ಯಾರು ಕೊಡ್ತಿರೋ ನೋಟಿಸ್ ಅಂತಂದರೆ ಇವರೇ. ಕರೆಂಟ್ ವ್ಯವಸ್ಥೆನೂ ಇದ್ದಿದ್ದಿಲ್ಲ. ಇತ್ತೀಚೆಗೆ ಏನೋ ಕರುಣೆ ತೋರಿ ನಮ್ಮ ಗ್ರಾಮ ಪಂಚಾಯತಿಯವರು ಕೊಡಿಸಿದ್ದಾರೆ. ತದನಂತರ ನಡೆದಿದೆ ನಮಗೇನೋ ಜೀವನ.
ಈ ಸಮುದಾಯಗಳಿಗೆ ಅನ್ಯಾಯ ಆಗುವ ರೀತಿಯಲ್ಲಿ ನಡ್ಕೊಳ್ಬಾರ್ದು. ನೀವೇನಾದರೂ ನಿಮ್ಮ ಜಾಗ ಬೇಕು ಅಂತಂದ್ರೆ ಅಥವಾ ಈ ಸಮುದಾಯಕ್ಕೆ ನೀವು ಈ ಜಾಗದಲ್ಲಿ ನೀವೇನಾದರೂ ಮಾಡ್ಕೋತಾರೆ ಅಂದ್ರೆ ನೀವು ಮಾಡ್ಕೊಡಿ, ಬೇಡ ಅಂತ ಹೇಳೋದಲ್ಲ. ಆದ್ರೆ ಆ ಸಮುದಾಯಗಳಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ನಂತರ ನಿಮ್ಮದು ಇದನ್ನು ಮಾಡಿಕೊಟ್ರೆ ಅಂತ ನಾವು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇದಕ್ಕೇನಾದರೂ ವಿರುದ್ಧವಾಗಿ ಅಥವಾ ಇದಕ್ಕೇನಾದರೂ ಈ ಜನರ ಕೋರಿಕೆಗೆ, ಈ ಜನರ ಇದಕ್ಕೆ ನೋವುಗಳಿಗೆ ಸ್ಪಂದಿಸ್ತಾ ಇದ್ರೆ ಮುಂದಿನ ಹೋರಾಟಗಳು ಬಹಳ ಘೋರವಾಗಿರುತ್ತೆ ಅಂತ ವಿಚಾರ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ.
ನಮಗೆ ಬೇರೆ ಕಡೆ ಜಾಗ ಕೊಟ್ಟು ಮನೆ ಕಟ್ಟಿಸಿಕೊಡ್ರಿ, ಇಲ್ಲ ಅಂದ್ರೆ ನಾವು ಈ ಜಾಗ ಖಾಲಿ ಮಾಡೋದಿಲ್ಲ ಎಂದು ಇಲ್ಲಿ ಜನರು ಹೇಳ್ತಿದ್ದಾರೆ. ಸರ್ಕಾರ ಈ ವಸತಿ ರಹಿತ ಕುಟುಂಬಗಳ ನೆರವಿಗೆ ಬರುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.